ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಗುರು ಪೂರ್ಣಿಮಾ ಹಬ್ಬದ ಹುಣ್ಣಿಮೆಯದ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನಮ್ಮ ಸಿದ್ದೇಶ್ವರ ಸ್ವಾಮಿಗಳನ್ನ ನೆನೆಸ್ಕೋತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಎದ್ದುಬಿಟ್ಟು ಪತ್ರಿ, ನಮ್ಮ ಮನೆ ಮುಂದೆನೇ ಪತ್ರಿ ಗಿಡ ಇದೆ, ಮೂರು ದಳದ್ದು. ಆ ಪತ್ರಿ ಗಿಡದ ನಾನು ಎಲೆಗಳನ್ನು ತೊಗೊಂಡು ಬಂದೆ ಪೂಜೆಗಂತ ಅಂದ್ಬಿಟ್ಟು. ಫ್ರೆಶ್ ಆಗಿ ಈಗಂತೂ ಮಳೆ ಬರ್ತಾ ಇದೆ, ಹೀಗಾಗ್ಬಿಟ್ಟು ನೋಡಿ ಹಚ್ಚು ಹಸಿರಾಗಿ ಮನೆ ಹತ್ರನೇ ಬೆಳೆದಿದೆ. ನಾನು ಪತ್ರಿ ತೊಗೊಂಡು ಬಂದುಬಿಟ್ಟು ಸಾಯಂಕಾಲ ಎಲ್ಲ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹೀಗಾಗ್ಬಿಟ್ಟು ದೇವ್ರಿಗೆ ಕೊಟ್ಟು ಬಂದ್ರಾಯಿತು ಅಂತ ಅಂದ್ಬಿಟ್ಟು ಈ ಪತ್ರಿನ ಹರಿದು ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ನೋಡಿ ಅವತ್ತು ನನ್ನ ಮನೇಲೇ ಇರೋದು ಫೋಟೋ ತೊಗೊಂಡು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿ ಇಡೋ ಮಾಡೋರ ಅಷ್ಟರಲ್ಲಿ ನಾನು ಪತ್ರಿ ಹರಿದಿದ್ದು ನೆನಪು ಹರಿದೆ. ಪತ್ರಿನ ಏರಿಸ್ಬೇಕಾಗಿತ್ತು, ಬಟ್ ಏರ್ಸೋಕ್ಕಾಗಲಿಲ್ಲ. ಹಾಗೆಯೇ ನಾನು ಬೆಳಗ್ಗೆ ಬೇಗನೆ ಮಾಡಿದ್ದೆ ಪೂಜೆ. ಹೀಗಾಗಿ ತುಂಬ ಅವತ್ತು ನಾನು ಹೋಳಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಊರ ಸೈಡು, ಉತ್ತರ ಕರ್ನಾಟಕ ಸೈಡು ಇದಕ್ಕೆ ಕಡಲೆ ಗರಂ ಹುಣ್ಣಿಮೆ ಅಂತಾರೆ, ಅವರು ಕುದಿಸಿದ ಕಡುಬು ಮಾಡ್ತಾರೆ. ನಾನು ಬಟ್ಟು ಚಿಕ್ಕದಾಗಿ ನನಗೆ ಅಷ್ಟು ಹೋಳಿಗೆ ಬರಲ್ಲ ಪರ್ಫೆಕ್ಟಾಗಿ, ಆದರೂ ಕೂಡ ಸಂಡೇ ಇತ್ತು, ಮನೇಲಿ ಎಲ್ಲರೂ ಇದ್ದರು ಮಕ್ಕಳು ಅಂತ ಅಂದ್ಬಿಟ್ಟು ನಾನು ಹೋಳಿಗೆ ಮಾಡಿದೆ. ಹಾಗೆಯೇ ನಮ್ಮ ಮನೆ ಹತ್ರನೇ, ಮನೆ ಒಳಗಡೆನೇ ಇರೋದು ತುಳಸಿ ಗಿಡ ಹತ್ರನೇ ಒಂದು ನಳ ಇದೆ, ಕಾವೇರಿ ನೀರು ಬರುತ್ತೆ ಅಲ್ಲಿ. ಹೀಗಾಗ್ಬಿಟ್ಟು ಅದಕ್ಕೇ ನಾವು ಗಂಗೆ ಪೂಜೆಯನ್ನು ಮಾಡಿದ್ವಿ ಅಂಟಿ ನಾವು. ಮತ್ತು ಅವತ್ತು ನಾನೇನು ನೈವೇದ್ಯ ಮಾಡಿದ್ದೆ ಅಲ್ಲ ಹೋಳಿಗೆ, ಅದನ್ನೇ ಹಿಡಿದ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಹಾಗೆ ನಾವೆಲ್ಲ ಊಟ ಮಾಡ್ಕೊಂಡಿದ್ವಿ. ಅದಾದಮೇಲೆ ಕಡ್ಲೆಗರ ಹುಣ್ಣಿಮೆದು ಏನು ವಿಶೇಷ ಅಂದರೆ, ನಮ್ಮ ಊರಲ್ಲಿ ಬಾಗೇವಾಡಿ ಒಳಗಡೆ ನಮ್ಮಮ್ಮ ಎಲ್ಲ ನಾವು ಚಿಕ್ಕವರಿದ್ದಾಗೆ ನಮ್ಮ ಬಸವಣ್ಣ ದೇವಸ್ಥಾನ ಒಳಗಡೆ ಒಂದು ದೊಡ್ಡ ಬಾವಿ ಇತ್ತು. ನಾವೆಲ್ಲ ಫ್ರೆಂಡ್ಸು ಒಂದು ಮನೆಯಿಂದನೇ ಚರಗಿ ಅಂತ್ವಿ ನಮ್ಮ ಉತ್ತರ ಕಡೆ ಸೈಡು. ಚರಗಿ ಅಂದರೆ ಒಂದು ಲೋಟ ಥರನೇ ದೊಡ್ಡದು ಬರುತ್ತೆ, ನೀವು ಈ ಕಡೆ ಸೈಡು ಚೆಂಬು ಅಂತೀರ. ಅದನ್ನು ಮನೆಯಿಂದನೇ ತೊಗೊಂಡು ಹೋಗ್ತಿದ್ವಿ, ಯಾಕಂದರೆ ಅಲ್ಲಿ ಅದನ್ನ ಇಟ್ಬಿಟ್ಟು ಪೂಜೆ ಮಾಡೋದು. ಮೇನ್ ಹೇಳಬೇಕಂದ್ರೆ ಈ ಕಡ್ಲಿಗರ ಹುಣ್ಣಿಮೆಗೆ ಕಡಲೆಬೇಳೆನೇ ವಿಶೇಷತೆ. ಈ ಬಾವಿಗೇನೆ ಹೋಗ್ಬಿಟ್ಟು ನಾವು ಪೂಜೆ ಮಾಡ್ತಿದ್ವಿ. ಬಟ್ ಈಗ ಎಲ್ಲಿ ಯಾರನ್ನು ಬಿಡೋದಿಲ್ಲ, ಅವ್ರವ್ರ ಮನೆ ಒಳಗಡೆನೆ ಬೋರ್ ಇರುತ್ತಲ್ಲ, ಅಲ್ಲೇ ಪೂಜೆ ಮಾಡ್ತಾರೆ.
ನೀರು
ಮತ್ತು ಹೂವು ಕಾಯಿ ಈ ಥರ ಬ್ಲೌಸ್ ಪೀಸ್ ಸೇರಿಸೋರು ಬ್ಲೌಸ್ ಪೀಸು ಹೂವು ತೊಗೊಂಡು, ಆಮೇಲೆ ಮೇನ್ ಹೇಳಬೇಕಂದ್ರೆ ಕಡ್ಲಿಗರ ಹುಣ್ಣಿಮೆ ಅಂದರೆ ಕಡ್ಲಿ ಮತ್ತು ವೀಳ್ಯದೆಲೆ ಇಡ್ತಾರೆ. ಇದು ನೋಡಿ ನಮ್ಮೂರಲ್ಲಿ ನಮ್ಮ ಅಮ್ಮನ ಮನೇಲಿ ಇದು ಮಾಡಿದ್ದು, ಅದನ್ನು ಫೋಟೋ ನಾನು ನಿಮಗೆ ಹಾಕಿದ್ದೇನೆ. ನಮ್ಮ ರಾಜೇಶ್ವರಿ ಮಾಡಿದಾಳೆ ಈ ಪೂಜೆನ. ಹಾಗೆಯೇ ಅವತ್ತು ನೋಡಿ ನಮ್ಮ ಬಸವಣ್ಣನ ದೇವಸ್ಥಾನದಲ್ಲಿರೋದು ಬಾವಿಗೆ ಆಮೇಲೆ ಹೋಗ್ಬಿಟ್ಟು ನಾವು ಚಿಕ್ಕವರಿದ್ದಾಗೆ ನಮ್ಮಮ್ಮ ಕಳಿಸ್ತಾಯಿದ್ರು. ಅಲ್ಲಿ ಹೋಗಿ ನಾವು 5 ಕಲ್ಲನ್ನು ಇಟ್ಟು ಚಿಕ್ಕ ಚಿಕ್ಕದಾಗಿ ಕಲ್ಲಿಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಬರ್ತಾ 2 ಕಲ್ಲನ್ನು ನಾವು ಹಿಡ್ಕೊಂಡು ಬರ್ತಿದ್ವಿ ವಾಪಸ್ಸು. ಯಾಕಂದರೆ ನಮ್ಮಮ್ಮ ಆ ಥರ ಹಿಡ್ಕೊಂಡು ಬನ್ನಿ ಅಂತಿದ್ರು. ಹಾಗೆಯೇ ಈ ಕಡೆ ಎಲ್ಲ ಈಗ ಏನು ಮಾಡ್ತಾರೆ, ಬಾವಿಗೆಲ್ಲ ಜಾಸ್ತಿ ಯಾರೂ ಹೋಗಲ್ಲ, ಮನೆಯಲ್ಲೇ ಇರೋದು ಗಂಗೆ. ಒಟ್ಟು ಯಾವುದಾದ್ರೂ ಬೋರ್ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಬೋರಿಗೆ ಪೂಜೆ ಮಾಡೋದು. ಹಾಗೆ ಸಾಯಂಕಾಲ ನಾನು ಸಾಯಿಬಾಬಾನ ದೇವಸ್ಥಾನ ಮತ್ತು ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆಲ್ಲ ಹೋಗಿಬಿಟ್ಟು ಮತ್ತು ದರ್ಶನ ತೊಗೊಂಡು ಬಂದೆ. ಪತ್ರಿ ಎಲ್ಲರಿಗೂ ಕೊಟ್ಟು ಹೂವು ಕಾಯಿ ಎಲ್ಲ ಮಾಡಿಸ್ಕೊಂಡು ನನ್ನ ಗುರುಪೂರ್ಣಿಮೆ ಹುಣ್ಣಿಮೆಯ ಈ ಥರ ವಿಶೇಷ ಆಯಿತು ಈ ವರ್ಷ. ಆಮೇಲೆ ಸಂಡೇ ಇತ್ತು, ಗುರುಪೂರ್ಣಿಮೆಗೋಸ್ಕರ ಎಲ್ಲ ದೇವಸ್ಥಾನದಲ್ಲಿನೂ ಚೆನ್ನಾಗಿ ಪೂಜೆ ಮಾಡಿದರು, ಅಲಂಕಾರ ಕೂಡ ಮಾಡಿದರು. ಹಾಗೆ ನಾವು ಉತ್ತರ ಕರ್ನಾಟಕ ಸೈಡು ನಮ್ಮ ಇಳಕಲ್ ಸೀರೆನೇ ನಾನು ಜಾಸ್ತಿ ಇದ್ದಾಗೆ ನಾನು ಇಳಕಲ್ ಸೀರೆನೇ ಜಾಸ್ತಿ ಉಟ್ಗೆ. ಪೂಜೆ ವಿಶೇಷತೆ ನಮ್ಮ ಉಮಾ ಆಂಟಿಯರಿಗೆ ಗೊತ್ತಿರಲಿಲ್ಲ. ಅವರು ಹುಬ್ಳಿ ಹಾವೇರಿ ಸೈಡು ಪಂಚಮಿ ಹಬ್ಬದ ಹತ್ತಿರ ಮಾಡ್ತಾ ಇರ್ತಾರಂತೆ. ಅವರಿಗೆ ನಾನು ಈ ವರ್ಷ ನೋಡಿ ಕಾಯಿನು ಮತ್ತು ನೋಟು ಇವು ನಮ್ಮ ಹಸ್ಬೆಂಡು ಒಂದು 6 ಮಂತ್ಸಿಂದ ಒಂದು ಡಬ್ಬಿ ಬಾಕ್ಸ್ ಮಾಡಿರ್ತಾರೆ. ಆ ಬಾಕ್ಸಲ್ಲಿ ಅವ್ರಿಗೆ ಕೈಯಲ್ಲಿ ಡೈಲಿ 5 ರುಪೀಸು 10 ರುಪೀಸು ಎಷ್ಟು ಕಾಯಿನ್ಸ್ ಇರುತ್ತಲ್ಲ ಅವ್ರ ಜೋಬಲ್ಲಿ, ಆ ಬಾಕ್ಸಿಗೆಲ್ಲ ಹಾಕ್ತಾರೆ. ಈಗ 6 ಮಂತ್ಸಿಂದ ಹಾಕ್ತಾಯಿದ್ರು. ಯಾಕಂದರೆ ಅವರು ಗುರು ಪೂರ್ಣಿಮಾ ದಿನ ಇಲ್ಲಿ ಒಂದು RSSಗೆ ಒಂದು ಬಡ ಮಕ್ಕಳಿಗಾಯಿತು, ಒಂದು RSSಗೆ ಅವರು ಯಾವಾಗಲೂ ಹೋಗ್ತಾ ಇರ್ತಾರೆ ಎವ್ರಿ ಸ್ಯಾಟರ್ಡೆ ಸಂಡೇ. ಹೀಗಾಗ್ಬಿಟ್ಟು ಒಂದು ಅವ್ರ ಕೈಲಾಗಷ್ಟು ಅಳಿಲ್ ಸೇವೆನ ಈ ಥರ ಮಾಡ್ತಾರೆ. ಇನ್ನೂ ಕಡಿಮೆ ಆಯಿತು ಈ ವರ್ಷ ಅಂತ ಇದ್ದರು. ಲಾಸ್ಟ್ ಇಯರು ತುಂಬಾ ಜಾಸ್ತಿ ದುಡ್ಡು ಹಾಕಿದ್ರು. ಯಾಕಂದರೆ ಈ ಥರ ನಾವು ಸೇವ್ ಮಾಡಿಕೊಂಡು ಒಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಹಾಕಬಾರ್ದು ಅಂತ ನನ್ನ ಅಭಿಪ್ರಾಯ. ಕಾಯಿನು ಮತ್ತು ದುಡ್ಡು ಕೊಟ್ಟು ಬಂದರು. ಹಾಗೆಯೇ ನಮ್ಮ ಬಿಜಾಪುರದಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಏನಿದ್ದಾರಲ್ಲ, ಅವರು ಆಶ್ರಮಕ್ಕೆ ನಮ್ಮ ಕೋ ಸಿಸ್ಟರ್ಸ್ ಎಲ್ಲರೂ ಹೋಗಿದ್ರು ಮತ್ತು ದರ್ಶನ ತೊಗೊಂಡು ಬಂದರು. ನೋಡಿ ಇಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅಪ್ಪವ್ರದ್ದು
ಅಪ್ಪವರೇ ನಿಜವಾಗಿ ಬಂದು ನಿಂತಾರ ಅನ್ಸುತ್ತೆ, ಆ ಥರ ಫೋಟೋ ಇಟ್ಟಿದ್ದಾರೆ ನೋಡಿ.
ಮಾಡಿದ್ರಂತೆ. ಇವರು ನೋಡಿ ನಮ್ಮ ವಿದ್ಯಾ ಅಕ್ಕ, ಇವರು ಆಲಿಮಟ್ಟಿ ಒಳಗಡೆ ಇರ್ತಾರೆ. ಅವ್ರ ಕೋ ಸಿಸ್ಟ್ರು ಅವಳು ನೋಡಿ ಆಲಿಮಟ್ಟಿ ಕೃಷ್ಣಾ ನದಿಗೆ ಹೋಗ್ಬಿಟ್ಟು ಈ ಗಂಗೆ ಪೂಜೆನ ಮಾಡಿದ್ದಾರೆ. ಈ ಥರನೇ ನಮ್ಮ ಕಡ್ಲೆಗರ ಹುಣ್ಣಿಮೆ ಗಂಗೆ ಪೂಜೆ ಮಾಡಿ ಹಾಗೆ ಗುರು ಪೂರ್ಣಿಮಾ ಎಲ್ಲರನ್ನ ಗುರುಗಳನ್ನ ನೆನೆಸ್ಕೋತಾ ಹಾಗೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನೆನೆಸ್ಕೋತಾ ನಾವು ಎಷ್ಟು ಪುಣ್ಯವಂತರು, ಅವರ ನೆಲದಲ್ಲಿ ನಾವು ಹುಟ್ಟಿದ್ವಿ ಅಂತ ಅಂದ್ಬಿಟ್ಟು ಎಲ್ಲರೂ ಉತ್ತರ ಕರ್ನಾಟಕ ಸೈಡು ಇಳಕಲ್ ಸೀರೆ ಉಟ್ಕೊಂಡು ಈ ಕಡ್ಲೆಗಾರ ಹುಣ್ಣಿಮೆನ ತುಂಬ ಜೋರಾಗಿ ಮಾಡ್ತಾರೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.